ಹಾಯ್ ಫ್ರೆಂಡ್ಸ್, ಕಾನೂನು ಕಲಿಕೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ವಂಚಿಸುವುದರ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈಗ ಅದರ ಮುಂದಿನ ಭಾಗದ ಬಗ್ಗೆ ಚರ್ಚಿಸೋಣ. ಅಂದರೆ ವಂಚಿಸುವುದಕ್ಕೆ ಇರುವಂತಹ ದಂಡನೆ ಇತ್ಯಾದಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಇದಕ್ಕೂ ಮೊದಲು ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿರಿ. ಇಲ್ಲಿ ಮೊದಲನೆಯದಾಗಿ ಸೆಕ್ಷನ್ 417 ವಂಚಿಸಿದಕ್ಕೆ ದಂಡನೆಯ ಬಗ್ಗೆ ಈ ಕಲಂ ತಿಳಿಸುತ್ತದೆ. ಇಲ್ಲಿ ವಂಚಿಸುವಂತಹ ಯಾವುದೇ ವ್ಯಕ್ತಿಗೆ ಶಿಕ್ಷೆ ಎಂದರೆ 1 ವರ್ಷದವರೆಗಿನ ಅವಧಿಯ ಎರಡರಲ್ಲೊಂದು ಬಗೆಯ ಕಾರಾವಾಸದಿಂದ ಅಥವಾ ಜುಲ್ಮಾನೆಯಿಂದ ಅಥವಾ ಅವೆರಡರಿಂದಲೂ ಇಲ್ಲಿ ಆ ವ್ಯಕ್ತಿಯು ದಂಡಿತನಾಗತಕ್ಕದ್ದು. ಎರಡನೆಯದಾಗಿ ಸೆಕ್ಷನ್ 418 ಯಾವ ವ್ಯಕ್ತಿಯ ಹಿತಾಸಕ್ತಿಯನ್ನು ರಕ್ಷಿಸಲು ಅಪರಾಧಿಯು ಬದ್ಧನಾಗಿರುವನೋ ಆ ವ್ಯಕ್ತಿಗೆ ಅಕ್ರಮ ನಷ್ಟವನ್ನು ಒದಗಿಸಬಹುದೆಂದು ತಿಳಿದೂ ಸಹ ವಂಚಿಸುವುದು ಶಿಕ್ಷಾರ್ಹ ಅಪರಾಧವಾಗಿರುತ್ತದೆ. ಅಂದರೆ ವಂಚನೆಯು ಯಾವ ವ್ಯವಹಾರಕ್ಕೆ ಸಂಬಂಧಿಸಿರುವುದೋ ಆ ವ್ಯವಹಾರದಲ್ಲಿ ಅದಕ್ಕೆ ಸಂಬಂಧಿಸಿದಂತಹ ಯಾವುದೇ ವ್ಯಕ್ತಿಯ ಹಿತಾಸಕ್ತಿಯನ್ನು ಕಾಪಾಡಲು ವಿಧಿಯ ಮೂಲಕ ಅಥವಾ ವಿಧಿಸಮ್ಮತವಾದಂತಹ ಕರಾರಿನ ಮೂಲಕ ಇಲ್ಲಿ ಆ ವ್ಯಕ್ತಿಯು ಬದ್ಧನಾಗಿರುವಂತಹ ಅಥವಾ ಆ ವ್ಯಕ್ತಿಗೆ ತಾನು ಆ ಮೂಲಕ ಅಕ್ರಮ ನಷ್ಟವನ್ನು ಉಂಟು ಮಾಡುವ ಸಂಭವವಿದೆ ಎಂದು ತಿಳಿದು ಇಲ್ಲಿ ವಂಚಿಸಿದರೆ ಆ ವ್ಯಕ್ತಿಗೆ ಶಿಕ್ಷೆಯನ್ನು ವಿಧಿಸಲಾಗುತ್ತದೆ. ಆ ಶಿಕ್ಷೆ ಎಂದರೆ ಆ ವ್ಯಕ್ತಿಗೆ 3 ವರ್ಷಗಳವರೆಗಿನ ಅವಧಿಯ ಎರಡರಲ್ಲೊಂದು ಬಗೆಯ ಕಾರಾವಾಸದಿಂದ ಅಥವಾ ಜುಲ್ಮಾನೆಯಿಂದ ಅಥವಾ ಅವೆರಡರಿಂದಲೂ ಆ ವ್ಯಕ್ತಿಯು ಇಲ್ಲಿ ದಂಡಿತನಾಗತಕ್ಕದ್ದು. ಸೆಕ್ಷನ್ 419 ಮತ್ತೊಬ್ಬನಂತೆ ನಟಿಸಿ ವಂಚಿಸಿದ್ದಕ್ಕಾಗಿ ದಂಡನೆ. ಈಗಾಗಲೇ ನಾವು ಹಿಂದಿನ ವಿಡಿಯೋದಲ್ಲಿ ಮತ್ತೊಬ್ಬನಂತೆ ನಟಿಸಿ ವಂಚನೆ ಮಾಡುವುದರ ಬಗ್ಗೆ ನೋಡಿದ್ದೇವೆ. ಈಗ ಮತ್ತೊಬ್ಬನಂತೆ ನಟಿಸಿ ವಂಚಿಸಿದ್ದಕ್ಕಾಗಿ ದಂಡನೆಯನ್ನು ವಿಧಿಸಲಾಗುತ್ತದೆ. ಅಂದರೆ ಆ ದಂಡನೆ ಅಂದರೆ ಮತ್ತೊಬ್ಬನಂತೆ ನಟಿಸಿ ವಂಚಿಸುವ ವ್ಯಕ್ತಿಯು ಇಲ್ಲಿ ಶಿಕ್ಷೆಗೆ ಗುರಿಯಾಗುತ್ತಾನೆ. ಆ ಶಿಕ್ಷೆ ಎಂದರೆ ಆ ವ್ಯಕ್ತಿಗೆ 3 ವರ್ಷಗಳವರೆಗಿನ ಅವಧಿಯ ಎರಡರಲ್ಲೊಂದು ಬಗೆಯ ಕಾರಾವಾಸದಿಂದ ಅಥವಾ ಜುಲ್ಮಾನೆಯಿಂದ ಅಥವಾ ಅವೆರಡರಿಂದಲೂ ಆ ವ್ಯಕ್ತಿಯು ಇಲ್ಲಿ ದಂಡಿತನಾಗತಕ್ಕದ್ದು. ಸೆಕ್ಷನ್ 420 ವಂಚಿಸುವುದು ಮತ್ತು ಸ್ವತ್ತನ್ನು ಕೊಡಲು ಅಪ್ರಾಮಾಣಿಕವಾಗಿ ಪ್ರೇರೇಪಿಸುವುದು ಶಿಕ್ಷಾರ್ಹ ಅಪರಾಧವಾಗಿರುತ್ತದೆ. ಅಂದರೆ ಯಾವುದೇ ಒಬ್ಬ ವ್ಯಕ್ತಿಯು ವಂಚಿಸಿದರೆ ಮತ್ತು ಹಾಗೆ ವಂಚಿತನಾದ ವ್ಯಕ್ತಿಯನ್ನು ಆ ಮೂಲಕ ಯಾವುದೇ ಸ್ವತ್ತನ್ನು ಅಥವಾ ಯಾವುದೇ ವ್ಯಕ್ತಿಗೆ ಕೊಡುವಂತೆ ಅಥವಾ ಬೆಲೆಯುಳ್ಳ ಭದ್ರತೆಯನ್ನು ಮತ್ತು ಬೆಲೆಯುಳ್ಳ ಭದ್ರತೆಯನ್ನಾಗಿ ಪರಿವರ್ತಿಸಬಹುದಾದಂತಹ ರುಜು ಮಾಡಿದ ಅಥವಾ ಮೊಹರನ್ನು ಹಾಕಿದ ಯಾವುದೇ ಒಂದು ವಸ್ತುವನ್ನು ಸಂಪೂರ್ಣವಾಗಿ ಅಥವಾ ಅದರ ಯಾವುದೇ ಭಾಗವನ್ನು ರಚಿಸಲು, ವ್ಯತ್ಯಸ್ತಗೊಳಿಸಲು ಅಥವಾ ಅದನ್ನು ನಾಶಪಡಿಸಲು ಅಪ್ರಾಮಾಣಿಕವಾಗಿ ಪ್ರೇರೇಪಿಸಿದರೆ ಇಲ್ಲಿ ಅಂತಹ ವ್ಯಕ್ತಿಗೆ ಶಿಕ್ಷೆಯನ್ನು ವಿಧಿಸಲಾಗುತ್ತದೆ. ಆ ಶಿಕ್ಷೆ ಎಂದರೆ ಆ ವ್ಯಕ್ತಿಗೆ 7 ವರ್ಷಗಳವರೆಗಿನ ಅವಧಿಯ ಎರಡರಲ್ಲೊಂದು ಬಗೆಯ ಕಾರಾವಾಸದಿಂದ ದಂಡಿತನಾಗತಕ್ಕದ್ದು ಮತ್ತು ಆ ವ್ಯಕ್ತಿಯು ಇಲ್ಲಿ ಜುಲ್ಮಾನೆಗೂ ಸಹ ಗುರಿಯಾಗತಕ್ಕದ್ದು. ಕೊನೆಯದಾಗಿ ಸೆಕ್ಷನ್ 421 ಸಾಲಿಗರಲ್ಲಿ ಸ್ವತ್ತು ಹಂಚಿಕೆಯಾಗುವುದನ್ನು ತಪ್ಪಿಸಲು ಅದನ್ನು ಅಪ್ರಾಮಾಣಿಕವಾಗಿ ಅಥವಾ ಯಾವುದೇ ರೀತಿಯಾದಂತಹ ಮೋಸದಿಂದ ಸಾಗಿಸುವುದಾಗಲಿ ಅದನ್ನು ಬಚ್ಚಿಡುವುದಾಗಲಿ ಶಿಕ್ಷಾರ್ಹ ಅಪರಾಧವಾಗಿರುತ್ತದೆ. ಇಲ್ಲಿ ಸ್ವತ್ತು ವಿಧಿಗೆ ಅನುಸಾರವಾಗಿ ತನ್ನ ಸಾಲಿಗರಲ್ಲಿ ಅಥವಾ ಇತರ ಯಾವುದೇ ಒಬ್ಬ ವ್ಯಕ್ತಿಯ ಸಾಲಿಗರಲ್ಲಿ ಹಂಚಿಕೆಯಾಗುವುದನ್ನು ತಪ್ಪಿಸುವ ಉದ್ದೇಶದಿಂದ ಅಥವಾ ತಾನು ಅದನ್ನು ತಪ್ಪಿಸುವ ಸಂಭವವಿದೆಯೆಂದು ತಿಳಿದೂ ಸಹ ಆ ಯಾವುದೇ ಸ್ವತ್ತನ್ನು ಸಾಕಷ್ಟು ಪ್ರತಿಫಲವಿಲ್ಲದೆಯೇ ಅಪ್ರಾಮಾಣಿಕತೆಯಿಂದಾಗಲಿ ಅಥವಾ ಅದನ್ನು ಮೋಸದಿಂದ ಸಾಗಿಸುವುದಾಗಲಿ, ಅದನ್ನು ಬಚ್ಚಿಡುವುದಾಗಲಿ ಅಥವಾ ಯಾವುದೇ ಒಬ್ಬ ವ್ಯಕ್ತಿಗೆ ಕೊಡುವುದರ ಮೂಲಕ ಅಥವಾ ಯಾವುದೇ ಒಬ್ಬ ವ್ಯಕ್ತಿಗೆ ಅದನ್ನು ವರ್ಗಾಯಿಸುವುದಾಗಲಿ ಅಥವಾ ಅದನ್ನು ವರ್ಗಾವಣೆಯಾಗುವಂತೆ ಮಾಡುವ ವ್ಯಕ್ತಿಗೆ ಇಲ್ಲಿ ಶಿಕ್ಷೆಯನ್ನು ವಿಧಿಸಲಾಗುತ್ತದೆ. ಆ ಶಿಕ್ಷೆ ಎಂದರೆ 2 ವರ್ಷಗಳವರೆಗಿನ ಅವಧಿಯ ಎರಡರಲ್ಲೊಂದು ಬಗೆಯ ಕಾರಾವಾಸದಿಂದ ಅಥವಾ ಜುಲ್ಮಾನೆಯಿಂದ ಅಥವಾ ಅವೆರಡರಿಂದಲೂ ಆ ವ್ಯಕ್ತಿಯು ಇಲ್ಲಿ ದಂಡಿತನಾಗತಕ್ಕದ್ದು.
ಇಂದಿನ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾನೂನಿನ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಒತ್ತಿರಿ. ಧನ್ಯವಾದಗಳು.